ಕಾಂತಾಬಾರಕರೆ ನಕ್ರ ಬೈಲೆಟ್ ಲೆವಿನ್ ಆಲ್ಮೇಡರ್ ರಡ್ಡ ನಂಬರ್ ದಿರ್ಲೆಗ್. ಬುಧಬಾರಕರೆ ಮೋರ್ಲಾ ಗಿರೀಶ್ ಆಳ್ವರೆಗೆ. ಬುಧಬಾರಕರೆತ್ತ ಬುಧಬಾರಕರೆತ್ತ ಮೋರ್ಲಾ ಗಿರೀಶ್ ಆಳ್ವೆರ್ನ 13:30 13:57.
ಏರಿಯ ಬುಡ್ನೇರಿಯ ಸಾಲದ ಇಡಕ್ಕೆ ಈಗಲೇ ಗೊತ್ತಾ ಬುಜಿ? ಹಾ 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 ಹಾ.
ನಾರ್ಯಗುತ್ತು ಕೂವತ್ತ ಬೈಲು ಮನಮೋಹನ್ ಕೊಂಡೆ ಬೋಳಿಯಾರನೆರ್ಲು ಕಾಂತಾಬಾರ ಕರೆಕ್ಟ್, ನಾರಾಬಿ ರಕ್ಷಿ ಜೈನರ್ನೆರ್ಲು ಬುಧಬಾರ ಕರೆಕ್ಟ್. ಬುಧಬಾರ ಕರೆತ್ತ ಬುಧಬಾರ ಕರೆತ್ತ ನಾರಾಬಿ ರಕ್ಷಿತ್ ಜೈನರ್ನೆರ್ಲು 11:83 12:11.
ಅಣ್ಣ ಬಲಿ ನೇರ್ಲಕಟ್ಟೆ ಕೊಟ್ಲಾಡಿ ದಾಖಲ ಇರುವೇಲ್ ದೊಡ್ಡ ಗೊತ್ತಕ್ಕಲ್ಲ ಇರುವೇಲ್ ದೊಡ್ಡ ಗೊತ್ತು ನೇರ್ಲಕಟ್ಟೆ ಕೊಟ್ಲಾಡಿ ಬಲಿ.
ನೇರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ ಕಾಂತಾಬಾರಕರ ಇರುವೇಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲೆಗ್. ಬುಧಬಾರಕರ ನೇರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ ನೆರ್ಲೆಗ್. ಕಾಂತಾಬಾರಕರತ್ತ ಕಾಂತಾಬಾರಕರತ್ತ ಇರುವೈಲ್ ದೊಡ್ಡಗುತ್ತು ಜಗದೀಶ್ ಎಂ ಶೆಟ್ರನ 12:02 12:57.
ಬಲ ಬಲೆ ಬೋಳಾರ ತ್ರಿಶಾಲ್ ಕೆ ಪೂಜಾರನೆಲ್ಲು ಕಾಂತಾಬಾರ ಕರೆಟುಲ್ಲ. ನಾರ್ಯಗುತ್ತು ಕೊತ್ತ ಬೈಲ್ ಮನಮೋಹನ್ ಕೊಂಡೆ ಬೋಳಿಯಾರನ ಎರಡನೇ ನಂಬರ್ ತೆರ್ಲು ಬೂದಾಬಾರ ಕರೆಟುಲ್ಲ.
ಸರಿ, ಕಾಂತಾಬಾರಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರನೆರ್ಲೆಗ್. ಕಾಂತಾಬಾರಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರಿಗೆ ಬುಧಬಾರಕರೆ ನಾರಿಗುತ್ತು ಕೊತ್ತ ಬೈಲು ಮನಮೋಹನ್ ಕೊಂಡೆರ್ನ ಬೋಳಿಯಾರನ ಎರಡನೇ ನಂಬರ್ ದರ್ಲೆಗ್. ಬುಧಬಾರ ಕರತ್ತ ಬುಧಬಾರ ಕರತ್ತ ನಾರ್ಯಗುತ್ತು ಕೋತ್ತ ಬೈಲು ಮನಮೋಹನ್ ಕೊಂಡೆ ಬೋಳ್ಯಾರ ಎರಡನೇ ನಂಬರ್ ದೆರ್ಲು 12:68 12:80.